ನಮಸ್ಕಾರ ನನ್ನೆಲ್ಲ ಆತ್ಮೀಯ ಚಾಲಕ ಮತ್ತು ಮಾಲೀಕ ಬಂಧುಗಳಿಗೆ. ಆ, ಈ ವಿಡಿಯೋದ ವಿಚಾರ ಇಷ್ಟೇ. ಸಾಕಷ್ಟು ಜನ ಚಾಲಕರು ಮತ್ತು ಮಾಲೀಕರು ಕರೆ ಮಾಡಿ, ಅಂದರೆ ಟ್ಯಾಕ್ಸಿಗೆ ಸಂಬಂಧಪಟ್ಟವರು ಮತ್ತು ಟೂರಿಸ್ಟ್ ವಾಹನಗಳನ್ನ ಹೊಂದಿರೋಂಥವ್ರು ಆ, ಸಾಕಷ್ಟು ಜನ ಕರೆ ಮಾಡಿ ಮತ್ತು ಮೆಸೇಜ್ ಮಾಡುವ ಮುಖಾಂತರ ಕೇಳ್ತಿದ್ದೀರಾ. ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನು ಕರ್ನಾಟಕದಲ್ಲಿ ತಮ್ಮ ವಾಹನಗಳಿಗೆ ಎಫ್ ಸಿ ಮಾಡಬೇಕಂದ್ರೆ G P S panic button ಬೇಕು ಅಂತೇಳಿ ಏನು ಒಂದು ಯೋಜನೆಯನ್ನು ತಂದಿದ್ದಾರೆ ಮತ್ತು ಅದು ಹಗಲ ದರೋಡೆ, ಭ್ರಷ್ಟಾಚಾರದ ರೂಪದಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಲೂಟಿ ಮಾಡಲಿಕ್ಕೆ ಅಂತಲೇ ಕೇಂದ್ರ ಸರ್ಕಾರದ ಯೋಜನೆ ಅಂತೇಳಿ ಇಲ್ಲಿ ದುಡ್ಡು ಮಾಡಲಿಕ್ಕೆ ಬೇಗ ಬೇಗ ಜಾರಿಗೆ ತಂದು ಕೋಟಿಗಟ್ಟಲೆ ಕೊಳ್ಳೆ ಹೊಡಿತಾ ಇದ್ದಾರೆ. ಹಾಗಾಗಿ ಇದರಿಂದ ನೊಂದಿರೋಂಥ ಟ್ಯಾಕ್ಸಿ ಚಾಲಕರು ಮತ್ತು ಟೂರಿಸ್ಟ್ ವಾಹನ ಚಾಲಕರಿಗೆ ಒಂದು ಸಣ್ಣ ಗೊಂದಲ ಇದೆ. ಆ, ಆ ಗೊಂದಲನ ನಿವಾರಿಸಲಿಕ್ಕೆ ಮತ್ತು ಅವರಿಗೆ ಅದರಲ್ಲಿ ಪರಿಹಾರ ಕಂಡುಕೊಳ್ಳಿಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಏನು ತಾವೆಲ್ಲ ಕೇಳ್ದಂಗೆ ಈ ಆಂಧ್ರ ಪ್ರದೇಶದಲ್ಲಿ ಹೋಗಿ ಎಫ್ ಸಿ ಮಾಡಿದ್ರೆ ಏನು ತೊಂದರೆ ಆಗಲ್ವಾ ಸರ್ ಅಂತ ಕೇಳಿದ್ದೀರಾ. ಖಂಡಿತವಾಗೂ ನಾನು ಹೇಳ್ತೀನಿ, ನ್ಯಾಷನಲ್ ಇನ್ಫಾರ್ಮೇಷನ್ ಕಮಿ ಸೆಂಟರ್ ಅಂತ ಇದೆ, ಅಂದರೆ ಎನ್ ಐ ಸಿ ಅಂತ ಹೇಳ್ತಾರೆ. ಈ ಸಾಫ್ಟ್ವೇರ್ಗಳು ನಾವೇನು ಇವತ್ತು ಆನ್ಲೈನ್ ಆನ್ಲೈನ್ ಅಂತ ಹೇಳ್ತೀವಲ್ಲ, ಆ ಸಾಫ್ಟ್ವೇರ್ ಅಡಿಯಲ್ಲಿ ಬರುವಂಥ ಯಾವುದೇ ರಾಜ್ಯಗಳಿರ್ಬೋದು, ಅದರಲ್ಲಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತಾರು ರಾಜ್ಯಗಳು ನೋಂದಣಿಯಾಗಿದೆ. ಅದರ ಅಡಿಯಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಅದು ತಮಿಳುನಾಡು ಇರ್ಬೋದು, ಕೇರಳ ಇರ್ಬೋದು, ಆಂಧ್ರ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಗೋವಾ ಇರ್ಬೋದು, ಇವರೆಲ್ಲ ಎನ್ ಐ ಸಿ ಅಂಡರಲ್ಲಿ ಕೆಲಸ ಮಾಡ್ತಾರೆ, ಇನ್ಕ್ಲೂಡಿಂಗ್ ನಮ್ಮ ಕರ್ನಾಟಕ ಕೂಡ. ಹಾಗಾಗಿ ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಆಂಧ್ರ ಆಗಲಿ, ಕೇರಳ ಆಗಲಿ, ತಮಿಳ್ನಾಡು ಆಗಲಿ, ತಾವು ಎಲ್ಲಿ ಬೇಕಾದ್ರೂ ಎಫ್ ಸಿ ಮಾಡ್ಕೋಬೋದು. ಈಗ ಆಂಧ್ರ ಪ್ರದೇಶದಲ್ಲಿ G P S panic button ಅಳವಡಿಕೆ ಏನು ಆ ಕಾನೂನನ್ನು ಈ ಜಾರಿಗೆ ತಂದಿಲ್ಲ. ಹಾಗಾಗಿ ಸಾಕಷ್ಟು ಜನ ಟ್ಯಾಕ್ಸಿ ಚಾಲಕರಲ್ಲಿ ಹೋಗಿ ಎಫ್ ಸಿ ಮಾಡ್ಕೊಳ್ತಾರೆ, ನನ್ನ ಗಮನಕ್ಕೂ ಬಂದಿದೆ. ಅದನ್ನು ಕೂಡ ತಾವೆಲ್ಲ ಏನು ತಮಗೆಲ್ಲ ಗೊಂದಲ ಆಗಿಬಿಟ್ಟಿದೆ, ಏನು ಅಲ್ಲಿ ಎಫ್ ಸಿ ಮಾಡಿದ್ರೆ ಇಲ್ಲಿ ವ್ಯಾಲಿಡ್ ಇಲ್ಲ ಅಂತ ಹೇಳ್ತಾರೆ ಅಂತ. ಯಾವುದೇ ಕಾರಣಕ್ಕೂ ಇಲ್ಲ. ತಾವು ಏನು ಆಂಧ್ರದಲ್ಲಿ ಹೋಗಿ ಎಫ್ ಸಿ ಮಾಡಿದ್ರು ಕೂಡ ಅದು ವ್ಯಾಲಿಡಿಟಿನೇ, ಇನ್ವ್ಯಾಲಿಡ್ ಅಲ್ಲ, ಅದು ಅದು ವ್ಯಾಲಿಡು. ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ಗೊಂದಲದಿಂದ ತಾವೆಲ್ಲ ಹೊರಗೆ ಬರಬೇಕು. ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ತಾವು ಕರ್ನಾಟಕದಲ್ಲೇ ಎಫ್ ಸಿ ಮಾಡಬೇಕು ಅನ್ನೋ ನಿಯಮ ಎಲ್ಲೂ ಇಲ್ಲ. ಆಂಧ್ರದಲ್ಲಿ ಮಾಡಿದ್ರು ನಡೀತದೆ, ಕೇರಳದಲ್ಲಿ ಮಾಡಿದ್ರು ನಡೀತದೆ, ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಮಾಡಿದ್ರು ನಡೀತದೆ. ಎನ್ ಐ ಸಿ ಅಡಿಯಲ್ಲಿ ಬರುವಂಥ ಯಾವುದೇ ರಾಜ್ಯಗಳಿದ್ರೂ ತಾವು ಅಲ್ಲಿ ಎಫ್ ಸಿಯನ್ನು ಮಾಡ್ಕೊಳ್ಳಿಕ್ಕೆ ಯಾವುದೇ ತೊಂದರೆ ಇಲ್ಲ. ಆ ಎಫ್ ಸಿ ತಾವೇನು ಮಾಡ್ಕೋತೀರ ಅದು ಮಾನ್ಯವಾಗಿರುತ್ತೆ, ಅಮಾನ್ಯವಲ್ಲ, ವ್ಯಾಲಿಡಿಟಿ ಹೊಂದುತ್ತೆ ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ತಮಗೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಯಾರೂ ಆತಂಕ ಪಡುವಂಥ ಅವಶ್ಯಕತೆಯೂ ಇಲ್ಲ. ಕರ್ನಾಟಕದಲ್ಲಿ ಏನಿವತ್ತು ಹದಿನೈದು ಹದಿನಾರು ಸಾವಿರ ಹಗಲು ದರೋಡೆ ಮಾಡ್ತಿದ್ದಾರೆ, ತಮ್ಮ ಹತ್ರ ಹಣ ಇಲ್ಲದೇ ಇರೋ ಕಾರಣ ತಾವು ಅಲ್ಲಿಗೆ ಹೋದಾಗ ಅಲ್ಲಿ ಎಫ್ ಸಿ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇದೆ. ಅದಕ್ಕೆ ತಾವ್ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ ಅಂಥೇಳಿ ನಾನು ಈ ವಿಡಿಯೋ ಮುಖಾಂತರ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ. ತಾವೆಲ್ಲ ತಮಗೇನಾನ ಅನುಮಾನ ಇದ್ದರೆ ನೋಡಿ, ತಾವು ಎಫ್ ಸಿ ಆದ ನಂತರ ಪ್ಲೇಸ್ಟೋರ್ಗೆ ಹೋಗಿ ನೆಕ್ಸ್ಟ್ ಜೆನ್ ಎಂ ಪರಿವಾಹನ ಅಂತ ಒಂದು ಆ್ಯಪ್ ಬರುತ್ತೆ ನೋಡಿ, ಈ ರೀತಿ ಇರುತ್ತೆ, ಮಾರ್ತ್ ಅಂಡರಲ್ಲಿ ಬರುವಂಥ ಆ್ಯಪು. ಇದರಲ್ಲಿ ತಾವು ತಮ್ಮ login I D, vehicle number, details, R C card, ಒಂದು ಸಣ್ಣ ಸಣ್ಣ ಪುಟ್ಟ ಒಂದು ಎರಡು ಮೂರು ಡೀಟೇಲ್ಸ್ ಕೇಳುತ್ತೆ. ಅದನ್ನು ಅಪ್ಲೋಡ್ ಮಾಡಿಕೊಂಡ್ರೆ ತಾವು ತಮ್ಮ ವಾಹನದ ಸಂಖ್ಯೆ ಹೊಡೆದಾಗ ಅಲ್ಲಿ ತೋರಿಸುತ್ತೆ. ಅದು ಬಂದರೆ ಸಾಕು, ತಾವೆಲ್ಲ ಅದರಲ್ಲಿ ಅಪ್ಡೇಟ್ ಆದರೆ ಸಾಕು. ತಮಗೇನು ಎಫ್ ಸಿ ಕಾಪಿನೇ ಬೇಕು ಅಂತ ಏನೋ ಏನು ನಿಯಮ ಇಲ್ಲ. ಹಾಗಾಗಿ ನೀವು ಆಂಧ್ರದಲ್ಲಿ ಎಫ್ ಸಿ ಮಾಡಿದ್ರು ವ್ಯಾಲಿಡೆ, ಕೇರಳದಲ್ಲಿ ಎಫ್ ಸಿ ಮಾಡಿದ್ರು ವ್ಯಾಲಿಡೆ, ಮಹಾರಾಷ್ಟ್ರದಲ್ಲಿ ಎಫ್ ಸಿ ಮಾಡಿದ್ರು ವ್ಯಾಲಿಡೆ. ಎನ್ ಐ ಸಿ ಅಡಿಯಲ್ಲಿ ಬರುವಂಥ ಯಾವುದೇ ರಾಜ್ಯದಲ್ಲಿ ತಾವು ಎಫ್ ಸಿ ಮಾಡಿಕೊಂಡ್ರೆ ಅದು ವ್ಯಾಲಿಡು. ಅದು ಹೊಂದಿರುವಂಥ ಸ ಎಫ್ ಸಿ ಕಾಪಿ ಹೊಂದಿರುವಂಥವ್ರು ಪ್ರತಿಯೊಬ್ಬರಿಗೂ ಅದು ವ್ಯಾಲಿಡಿಟಿ ಇದ್ದೇ ಇರುತ್ತೆ. ಹಾಗಾಗಿ ಕರ್ನಾಟಕದಲ್ಲಿ ಏನು ಹದಿನೈದು ಹದಿನಾರು ಸಾವಿರ ಕೊಟ್ಟು ಇವತ್ತು ಈ ಭ್ರಷ್ಟ ಸಾರಿಗೆ ಇಲಾಖೆಯಲ್ಲಿ ಲೂಟಿ ಮಾಡ್ತಾ ಇರೋದನ್ನ ತಾವೆಲ್ಲ ಅದರಿಂದ ನೊಂದಿರೋದ್ರಿಂದ ತಾವು ಎಲ್ಲಿ ಬೇಕಾದರೂ ಎಫ್ ಸಿ ಮಾಡ್ಕೋಬೋದು ಅಂತೇಳಿ ನಾನು ಈ ವಿಡಿಯೋ ಮುಖಾಂತರ ತಮಗೆ ತಿಳಿಸ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ದಯಮಾಡಿ ತಾವು ಕಮೆಂಟ್ ಮಾಡ್ಬೋದು ಅಥವಾ ನನ್ನನ್ನು ಸಂಪರ್ಕಿಸ್ಬೋದು. ತಮಗೆ ನಾನು ಸೂಕ್ತವಾದ ರೀತಿಯಲ್ಲಿ ಮಾರ್ಗದರ್ಶನ ನೀಡ್ತೀನಿ. ಧನ್ಯವಾದ ತಮಗೆಲ್ಲರಿಗೂ.